ಫೈನಲಿ ಗೈಸ್ ಏನಿದೆ next lucky wheel discount event ಏನಿದೆ ಹಂಡ್ರೆಡ್ ಪರ್ಸೆಂಟ್ ಕನ್ಫರ್ಮ್ ಆಗಿರುವಂಥದ್ದು. ಹಾಗೇನಿದೆ ಗೈಸ್ ಸ್ಕ್ವಿಡ್ ಗೇಮ್ ಕೊಲಾಬ್ರೇಷನ್ ಬರ್ತಾ ಇದೆ.
ತುಂಬ thanks, ತುಂಬ thank you so much.
ಇತ್ತೀಚೆಗೆ ತುಂಬ ಕಮೆಂಟ್ಸ್ ಬರ್ತಾ ಇದೆ guys, next month Booyah Pass ಬಗ್ಗೆ ಏನಿದೆ ಅಪ್ಡೇಟ್ ಕೊಡಿ ಬ್ರೋ ಅಂತ. ಆಗಸ್ಟ್ ಮಂತ್ ಬುಯಾ ಪಾಸ್ದು ಫುಲ್ ರಿವ್ಯೂ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಏನಕ್ಕೆ ಗೈಸ್ ಈ ಜುಲೈ ಮಂತ್ ಬುಯಾ ಪಾಸ್ ಒಂಚೂರು ಚೆನ್ನಾಗಿಲ್ಲ, ಅದಕ್ಕೆ ತುಂಬ ಜನ ನೆಕ್ಸ್ಟ್ ಬುಯಾ ಪಾಸ್ ಬಗ್ಗೆ ವಿಡಿಯೋ ಮಾಡಿ ಅಂತ ಕೇಳ್ತಾ ಇದ್ದಾರೆ. ನನಗೆ ಗೊತ್ತು, ವಿಡಿಯೋ ತಂದಿದ್ದೀನಿ ಗೈಸ್. ಫೈನಲಿ
ಮಸ್ತ್ ರೇ ಮಸ್ತ್, ಫ್ಯಾಂಟಾಸ್ಟಿಕ್.
ಆಫ್ಟರ್ ಅಪ್ಡೇಟ್ ಏನಿದೆ ಸಿ ಎಸ್ ಮತ್ತು ಬಿ ಆರ್ ಅಲ್ಲಿ ಈ ಥರ ನಿಮಗೆ ಟ್ರಬಲ್ ಸ್ಟೋರ್ ಅಂತ ಸಿಗುತ್ತೆ. ಸಿ ಎಸ್ ಅಲ್ಲಿ ಈ ಥರ ಮೂರು ಸ್ಕಿಲ್ಗಳಿರುತ್ತೆ. ಈ ಸ್ಕಿಲ್ಗಳು ಏನು ಅಂತ ನಿಮ್ಗೆ ಕೂಡ ಒಂದು ಡೌಟ್ ಬರ್ತಿರ್ಬೋದು. ಆಫ್ಟರ್ ಅಪ್ಡೇಟ್ ಏನಿದೆ ಗೈಸ್, ಅದಕ್ಕಿಂತ ಮುಂಚೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಈ ಸ್ಕಿಲ್ಗಳು ಯಾವ ಥರ ವರ್ಕ್ ಆಗುತ್ತೆ ಅಂತ. ಬೇರೆ ಸರ್ವರಲ್ಲಿ ಲಕ್ಕಿ ವೀಲ್ ಡಿಸ್ಕೌಂಟ್ ಇವೆಂಟ್ ಬಂದಿದೆ ಗೈಸ್ ಆಗಲೇ, ಓಕೆನಾ. ಅದರಲ್ಲಿ ಏನಿದೆ ಲಾಲ್ ಇಮೋಟ್ ಕೂಡ ಕೊಟ್ಟಿದ್ದಾರೆ, ಅದು ಇಂಡಿಯನ್ ಸರ್ವರಲ್ಲಿ. ಆದರೆ ಗೈಸ್ ನಮ್ಮ ಇಂಡಿಯಾ ಸರ್ವರಲ್ಲಿ ಏನಿದೆ ಲಕ್ಕಿ ವೀಲ್ ಡಿಸ್ಕೌಂಟ್ ಇವೆಂಟ್ ಅಥವಾ ಏನಿದೆ ರಿಂಗ್ ಇವೆಂಟ್ ಅಲ್ಲಿ ಬರ್ತಾ ಇಲ್ಲ. ಫ್ರೀ ಆಗಿ ಏನಿದೆ ಮೇಲ್ ಬಾಕ್ಸ್ ಅಲ್ಲಿ ಏನಿದೆ ಗೈಸ್ ಲಾಲ್ ಇಮೋಟ್ನ ಕಳಿಸ್ತಾ ಇದ್ದಾರೆ ಇಂಡಿಯಾ ಪ್ಲೇಯರ್ಸ್ಗೋಸ್ಕರ. ಅವತ್ತಾದ್ರೂ ಫ್ರೀಯಾಗಿ ಕೊಟ್ಟಿದ್ದು ಉಂಟಾ ಗೈಸ್ ಏನಿದೆ ಗರಂದರು ಈ ಥರ, ಓಕೆನಾ. ಅಂತ ಡೈಮಂಡ್ಸ್ ಒಂದು ಡೈಮಂಡ್ ಕೂಡ ಫ್ರೀಯಾಗಿ ಕೊಡೋದಕ್ಕೆ ಏನಿದೆ ಹಿಂದೆ ಮುಂದೆ ನೋಡ್ತಾರೆ. ಅಂಥದ್ರಲ್ಲಿ ನಿಮಗೆ ಲಾಲ್ ಇಮೋಟ್ನ ಒಂದೇ ಸರಿ ಮೇಲ್ ಬಾಕ್ಸಲ್ಲಿ ಕೊಡ್ತಾರಾ? ಕೊಡಲ್ಲ. ಅದಕ್ಕೆ ಗೈಸ್ ಏನಿದೆ ಲಾಲ್ ಇಮೋಟ್ ಬಗ್ಗೆ ಕೂಡ ಅಪ್ಡೇಟ್ ಸಿಕ್ಕಿದೆ, ಅದ್ರ ಬಗ್ಗೆ ತಿಳ್ಕೊಬೇಕಂದ್ರೆ ಈ ವಿಡಿಯೋನ ಫುಲ್ ನೋಡಿ, ಸ್ವಲ್ಪ ಸ್ಕಿಪ್ ಮಾಡ್ದೇನೆ. ಬನ್ನಿ ಇವತ್ತಿನ ಈ ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಯಾರಾದರೂ ಹೊಸದಾಗಿ ವಿಸಿಟ್ ಕೊಟ್ಟಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ಕನ್ನಡ ಯೂಟ್ಯೂಬರ್ಸ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಬನ್ನಿ ಗೈಸ್ ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್. ಏನಿದೆ ಗೇಮ್ನಲ್ಲಿ ಬಿ ಆರ್ ಮತ್ತೆ ಸಿ ಎಸ್ ರ್ಯಾಂಕ್ನ ಹೀರೋಯಿಕ್ ಹೊಡಿಯೋದಕ್ಕೆ ಅಥವಾ ಪುಷ್ ಮಾಡೋದಕ್ಕೆ ನಮ್ದು ಎಂದಾಗ ಟೈಮ್ ಇರಲ್ಲ. ಇದರಲ್ಲಿ ಮತ್ತೆ ಇನ್ನೊಂದು ಸಿ ಎಸ್ ರ್ಯಾಂಕ್ ಅಂತಂದ್ರೆ ಸಿ ಎಸ್ ರ್ಯಾಂಕ್ ಪೀಕ್ ಅಂತ ಏನಿದೆ ಹೊಸದಾಗಿ ಏನಿದೆ ರ್ಯಾಂಕ್ನ ತರ್ತಾ ಇರೋದು. ಆಫ್ಟರ್ ಅಪ್ಡೇಟ್ ಏನಿದೆ ಒಬಿ ಫಿಫ್ಟಿ ಅಪ್ಡೇಟ್ ಅಲ್ಲಿ ನಿಮ್ಗೆ ಏನಿದೆ ಈ ತರ ಹೊಸ ರ್ಯಾಂಕ್ ಸೀಸನ್ ಏನಿದೆ ನಿಮಗೆ ನೋಡೋದಕ್ಕೆ ಸಿಗುತ್ತೆ ಸಿ ಎಸ್ ಪೀಕ್ ಅಂತ. ಇದರಲ್ಲಿ ಏನಿದೆ ಗೈಸ್ ನೀವು ನಾರ್ಮಲ್ ಕೂಡ ಪುಷ್ ಮಾಡ್ಬೋದು. ಇದರಲ್ಲಿ ಕೂಡ ಏನಿದೆ ನಿಮಗೆ ರೀಜನ್, ಓಕೆನಾ, ಈ ಥರ ಲೀಡರ್ ಬೋರ್ಡಲ್ಲಿ ಶೋ ಆಗುತ್ತೆ. ಹಾಗೆಯೇ ಅದರ ಸ್ಪೆಷಲ್ ಏನಿದೆ ನೀವು ಅಚೀವ್ಮೆಂಟ್ಸ್ ಕಂಪ್ಲೀಟ್ ಮಾಡಿದಾಗ ಅಂದರೆ ಇರೋ ಥರ ಏನಿದೆ ಇದರಲ್ಲಿ ಕೂಡ ಹೋದಾಗ ನಿಮಗೆ ಇಮೋಟ್ಸು ಮತ್ತು ಲೂಟ್ ಬಾಕ್ಸು ಈ ಥರ ಏನಿದೆ ಪ್ಯಾರಾಶೂಟ್ ಸ್ಕಿನ್ ಎಲ್ಲ ನೋಡೋದಕ್ಕೆ ಸಿಗುತ್ತೆ. ಇದರಲ್ಲಿ ಕೂಡ ಲೆಜೆಂಡ್ರಿ ಬೋರ್ಡಲ್ಲಿ ಏನಿದೆ ನಿಮಗೆ ರೀಜನಲ್ ಎಲ್ಲ ಕೂಡ ಏನಿದೆ ಹೊಡಿಬೋದು. ನಾರ್ಮಲಿ ಸಿ ಎಸ್ ರ್ಯಾಂಕ್ ಮತ್ತು ಬಿ ಆರ್ ರ್ಯಾಂಕ್ ಅಲ್ಲಿ ಯಾವ ಥರ ಇರುತ್ತೋ ಅದೇ ಜೊತೆ ಏನಿದೆ ಹೊಸ ಸಿ ಎಸ್ ಪೀಕ್ ಸೀಸನ್ ಅಂತಂದ್ರೆ ಸಿ ಎಸ್ ರ್ಯಾಂಕ್ ಏನಿದೆ ಬರ್ತಾ ಇರೋದು. ಇಲ್ಲಿ ನಮ್ಮ ಹತ್ರ ಸಿ ಎಸ್ ಮತ್ತೆ ಬಿ ಆರ್ ರ್ಯಾಂಕ್ ಆಡೋದಕ್ಕೆ ಟೈಮ್ ಇಲ್ಲ. ಮತ್ತೆ ಈಗ ಸಿ ಎಸ್ ಪೀಕ್ ಅಂತ ತಂದ್ಬಿಟ್ಟು ಏನ್ ಮಾಡ್ತಾರೋ ಗೊತ್ತಿಲ್ಲ. ನಿಮ್ಗೆ ಇಷ್ಟ ಆಯ್ತಾ ಇಷ್ಟ ಇಲ್ವಾ ಗೈಸ್ ಈ ಅಪ್ಡೇಟ್ ಏನಿದೆ ಚೆನ್ನಾಗಿ ಅನ್ಸ್ತಾ ಚೆನ್ನಾಗಿ ಅನ್ಸಿಲ್ಲ ಅಂತ ಕಮೆಂಟ್ ಮಾಡಿ ಒಂದ್ಸರಿ. ಈ ಸಿ ಎಸ್ ಪೀಕ್ ಅಂತ ಒಂದು ರ್ಯಾಂಕ್ ಬರ್ತಾ ಇದೆ ಹೊಸದಾಗಿ ಗೇಮ್ ನಲ್ಲಿ after O B fifty update ಆದ್ಮೇಲೆ. ಅದ್ರ ಜೊತೆ ಆಫ್ಟರ್ ಅಪ್ಡೇಟ್ ಆದ್ಮೇಲೆ ಸಿ ಎಸ್ ರ್ಯಾಂಕ್ ಅಲ್ಲಿ ನಿಮ್ಗೆ ಏನಿದೆ ಮತ್ತೆ ಬಿ ಆರ್ ರ್ಯಾಂಕ್ ನಲ್ಲಿ ಈ ತರ ನಿಮ್ಗೆ ಏನಿದೆ ಟ್ರಬಲ್ ಸ್ಟೋರ್ ಅಂತ ಏನಿದೆ ನೋಡೋದಕ್ಕೆ ಸಿಗುತ್ತೆ. ಬಿ ಆರ್ ರ್ಯಾಂಕ್ ಅಲ್ಲಿ ಆದ್ರೆ ಅಲ್ಲಲ್ಲಿ ಇರುತ್ತೆ ಗೈಸ್, ಓಕೆನಾ. ಟ್ರ್ಯಾಕರು ಮತ್ತೆ ಏನಿದೆ ಈ ತರದ ಒಂದು ಸ್ಕಿಲ್ಗಳಿರುತ್ತೆ, ಇಲ್ಲಿ ನೋಡ್ಬೋದು. ಮೊದಲು ರ್ಯಾಪರ್ ಅಂತ ಇದೆ, ಇದ್ರದ್ದು ಏನಿದೆ ಗೈಸ್ ಹಾಕೊಂಡ್ಬಿಟ್ಟು ನೋಡೋಣ. ಅದಾದ್ಮೇಲೆ ಫಸ್ಟ್ ಏನಿದೆ ಗೈಸ್ ಈ ಸ್ಕಿಲ್ ಕೂಡ ತೋರಿಸ್ಬಿಡ್ತೀನಿ. ಎಬಿಲಿಟಿ ಗೈಸ್ ಏನಿದೆ ಇದು ಹೊಸದಾಗಿ ಬಂದಿರೋ ರಿನ್ ಕ್ಯಾರೆಕ್ಟರ್ ಹಾಕೊಂಡು ಆಡ್ತಿದ್ದೀನಲ್ಲ, ಇದ್ರದ್ದು ಸ್ಕಿಲ್ ಬಂದ್ಬಿಟ್ಟು ಏನಿದೆ ಗೈಸ್ ನಿಮಗೆ ಫೈವ್ ಸೆಕೆಂಡ್ಸ್ಗೆ ಏನಿದೆ ಒಂದೊಂದು ಕುನಾಯಿ ಅಂತಂದ್ರೆ ಚಾಕೋಸ್ ಏನಿದೆ ಬರುತ್ತೆ. ಎಡಗಡೆ ಇದೆ ಅಲ್ವಾ ಗೈಸ್, ನೀವು ಎನಿಮಿಗೆ ಯಾವ ಯಾವಾಗ ಫೈರ್ ಮಾಡ್ತೀರೋ ಹಾಗೇನೆ ನೀವು ಫೈರ್ ಮಾಡೋದು ಎನಿಮಿಗೆ ಏನಿದೆ ಗೈಸ್ ಆ ಕುನಾಯಿ ಅಂದ್ರೆ ಚಾಕು ಹೋಗ್ಬಿಟ್ಟು ಅವ್ನಿಗೆ ಏನಿದೆ ಗೈಸ್ ಬೀಳುತ್ತೆ.
ಹಾಗೇನಿದೆ ಗೈಸ್ ಫಿಫ್ಟಿ ಫಿಫ್ಟಿ ಡ್ಯಾಮೇಜ್ ಏನಿದೆ ಬೀಳ್ತಾ ಹೋಗುತ್ತೆ. ಈಗ ಬನ್ನಿ, ಈಗ ಟ್ರ್ಯಾಕರ್ ಅಂದರೆ ರ್ಯಾಪರಿಂದ ಏನಿದೆ ಗೈಸ್ ಎನಿಮಿ ಏನಿದೆ ಅಂದರೆ ಡೌನ್ ಆದ ತಕ್ಷಣ ಏನಿದೆ ನಿಮಗೆ ಎಚ್ ಪಿ ಸಿಗುತ್ತೆ ಅಂತ ಏನಿದೆ ಗೈಸ್ ಅದರಲ್ಲಿ ಮೆನ್ಷನ್ ಮಾಡಿದ್ದಾರೆ. ಆದರೆ ಯಾವುದೇ ಥರದ್ದು ನಮಗೆ ಎಚ್ ಪಿ ಇಲ್ಲಿ ನೋಡೋದಕ್ಕೆ ಸಿಕ್ಕಿಲ್ಲ. ಬನ್ನಿ ಈಗ ನೆಕ್ಸ್ಟ್ ಏನಿದೆ ಸ್ಕಿಲ್ ಕಡೆ ಹೋಗ್ಬಿಡೋಣಂತೆ. ಫ್ಯಾಂಟಮ್ ಅಂತಿದೆ. ಮೇಕ್ ಆ್ಯಂಡ್ ಸ್ಲೋ ಏನಿದೆ ಗೈಸ್ ಅಟ್ಯಾಕಿಂಗ್ ಟಾರ್ಗೆಟ್ಸ್ ಅಂದರೆ ಏನಿದೆ ಅಟ್ಯಾಕ್ ಮಾಡ್ತಿರ್ತಾರಲ್ವಾ ನಿಮ್ಮ ಮೇಲೆ, ಅವ್ರದ್ದು ಏನಿದೆ ಗೈಸ್ ಅಂದರೆ ಮೂವ್ಮೆಂಟ್ ಏನಿದೆ ಸ್ಲೋ ಆಗುತ್ತೆ ಅಂತ ಈ ಥರ ಏನಿದೆ ಗೈಸ್ ಮೆನ್ಷನ್ ಮಾಡಿದ್ದಾರೆ. ಇದಂತೂ ಚೆನ್ನಾಗಿದೆ ಅಂತ ಅನ್ಬೋದು ಗೈಸ್. ಫ್ಯಾಂಟಮ್ ಅಂತ ಅನ್ನೋ ಏನಿದೆ ಗೈಸ್ ಟ್ರಬಲ್ ಸ್ಟೋರಲ್ಲಿ ಈ ಥರ ಸ್ಕಿಲ್ ಬರ್ತಾ ಇದೆ ಹೊಸದಾಗಿ ಆ್ಯಡ್ ಮಾಡ್ತಿರೋದ್ರಿಂದ. ನೋಡೋಣ ಈ ಅಪ್ಡೇಟ್ ಇರುತ್ತಾ ಅಥವಾ ಕಂಟಿನ್ಯೂ ಮಾಡ್ತಾ ಹೋಗ್ತಾರೆ ಈ ಟ್ರಬಲ್ ಸ್ಟೋರ್ ಅಂತ. ಈ ಥರ ಏನಿದೆ ಗೈಸ್ ಇದ್ರ ಇದೇನಿದೆ ಗೈಸ್ ವರ್ಕ್ ಆಗುತ್ತೆ. ಬನ್ನಿ ಈಗ ನೆಕ್ಸ್ಟ್ ಕಡೆ ಹೋಗ್ಬಿಡೋಣ ಅಂತಂದ್ರೆ ಫೈನಲ್ ಏನಿದೆ ಗೈಸ್ ಟ್ರ್ಯಾಕರ್ ಕಡೆ ಹೋಗ್ಬಿಡೋಣ. ಇದು ಟ್ರ್ಯಾಕರ್ ಓಕೆನಾ. ಇದೇನಿದೆ ಗೈಸ್ ಎನಿಮಿ ಡ್ಯಾಮೇಜ್ ಏನಿದೆ enter the tracking mode and track down low H P lone or enemies ಅಂತ ಇದೆ ಗೈಸ್. ಅಂದ್ರೆ ಲೋ ಎಚ್ ಪಿ ಇರುವಂಥ ಎನಿಮೀಸ್ಗೆ ಏನಾದ್ರು ಹೊಡೆದಾಗ ಅಂತಂದ್ರೆ ಡ್ಯಾಮೇಜ್ ಏನಿದೆ ಜಾಸ್ತಿ ಬೀಳುತ್ತೇನೋ. ಒಟ್ಟಿನಲ್ಲಿ ಗೈಸ್ ಏನಿದೆ ಈ ಟ್ರ್ಯಾಕರ್ ಅನ್ನೋದು ಟ್ರ್ಯಾಕ್ ಮಾಡಿಬಿಟ್ಟು ಏನಿದೆ ಗೈಸ್ ನೀವು ಎನಿಮಿಗೆ ಹೊಡೆದಾಗ ಹಾಗೆ ಏನಿದೆ ಗೈಸ್ ಜಾಸ್ತಿ ಏನಿದೆ ಎಚ್ ಪಿ ಹೋಗುತ್ತೆ. ಇದರಿಂದ ಹೊಡೆದಾಗ ಏನಿದೆ ಗೈಸ್ ಒಂದು ಜಾಸ್ತಿ ಎಚ್ ಪಿ ಹೋಗುತ್ತೆ, ಬೇಗ ಕೂಡ ಎಲಿಮಿನೇಟ್ ಆಗ್ತಾನೆ ಅಂದರೆ ಕಿಲ್ ಆಗ್ತಾನೆ ನಿಮ್ಮ ಕೈಯಿಂದ. ಈ ತರ ಟ್ರ್ಯಾಕರ್ ಅನ್ನೋ ಸ್ಕಿಲ್ ಏನಿದೆ ಉಪಯೋಗಕ್ಕೆ ಬರುತ್ತೆ. ಇಲ್ಲಿ ಬನ್ನಿ ಈಗ ಕಿಲ್ ಮಾಡಿ ತೋರಿಸ್ತೀನಿ ನಿಮಗೆ. ಗೊತ್ತಿರೋಷ್ಟು ನಾನು ನಿಮಗೆ ಹೇಳ್ತಾ ಇದ್ದೀನಿ. ಆಫ್ಟರ್ ಅಪ್ಡೇಟ್ ಅಲ್ಲಿ ಈ ತರ ಸ್ಕಿಲ್ ಎಲ್ಲ ಬರ್ತಾ ಇದೆ. ಇಲ್ಲಿ ನೋಡಿ ಗೈಸ್, ಇಲ್ಲಿ ನೋಡಿ ಹೊಡೆದೆ ಈಗ ನೋಡಿ ಗೈಸ್ ಅವಾಗೆ ಹೋದ. ಈ ತರ ಏನಿದೆ ಗೈಸ್ ಈ ಸ್ಕಿಲ್ ಏನಿದೆ ವರ್ಕ್ ಆಗ್ತಾ ಇರೋಂಥದ್ದು ಟ್ರ್ಯಾಕರ್ ಅಂತಕ್ಕಂಥದ್ದು. ಈ ತರ ಏನಿದೆ ಗೈಸ್ ಮೂರು ಟ್ರಬಲ್ ಸ್ಟೋರ್ ಅಲ್ಲಿ ಬರ್ತಿರೋ ಹೊಸ ಏನಿದೆ ಫೀಚರ್ಸ್ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಆಫ್ಟರ್ ಅಪ್ಡೇಟ್ ಅಂದ್ರೆ ಒಬಿ ಫಿಫ್ಟಿ ಅಪ್ಡೇಟ್ ಅಲ್ಲಿ ಏನಿದೆ ನೋಡೋದಕ್ಕೆ ಸಿಗುತ್ತೆ. ಒಬಿ ಫಿಫ್ಟಿ ಅಪ್ಡೇಟ್ ಏನಿದೆ ಜುಲೈ ಮೂವತ್ತೊಂದಕ್ಕೆ ಏನಿದೆ ಗೈಸ್ ಬರುತ್ತೆ. ಸೊ ಬನ್ನಿ ಈಗ ನೆಕ್ಸ್ಟ್ ಅಪ್ಕಮಿಂಗ್ ಇವೆಂಟ್ ಕಡೆ ಹೋಗ್ಬಿಡೋಣ. ಅಪ್ಕಮಿಂಗ್ ಇವೆಂಟ್ ಬಂದ್ಬಿಟ್ಟು ಏನಿದೆ ಗೈಸ್ ತುಂಬಾ ಬೇಗನೆ ಬರ್ತಿದೆ ಅಂತ ಅನ್ಬೋದು. ಇವೆಂಟ್ ಬಂದ್ಬಿಟ್ಟು ಇಲ್ಲಿ ನೋಡ್ಬೋದು ಗೈಸ್ ಏನಿದೆ ಯು ಎಂ ಪಿ ಗ್ರೋಜಾ ಏನಿದೆ ರಿಂಗ್ ಇವೆಂಟ್ ಅಂತ ಬರ್ತಿದೆ, ಪ್ಲಸ್ ಕೊಲಾಬ್ರೇಷನ್ ಏನೋ ಅಂತ ಅನ್ಕೊಳ್ಳಿ. ಒಟ್ನಲ್ಲಿ paper cut U M P gun skins ಮತ್ತೆ ಗ್ರೋಜಾ ಗನ್ ಸ್ಕಿನ್ಸ್ ಏನಿದೆ ಗೈಸ್ ಬೋನಿ ಟ್ವಿನ್ಸ್ ಅಂತ ಈ ಗನ್ ಸ್ಕಿನ್ ಹೆಸರು ಬಂದ್ಬಿಟ್ಟು ಗ್ರೋಜಾ ಗನ್ ಸ್ಕಿನ್. ಈ ತರ ಏನಿದೆ ಗ್ರೋಜಾ ಮತ್ತೆ paper cut U M P gun skins ಎಲ್ಲ ಬರ್ತಾ ಇದೆ. ಇದ್ರದ್ದು ಕನ್ಫರ್ಮ್ ಡೇಟ್ ಬಗ್ಗೆ ಮಾತಾಡೋದಾದ್ರೆ ಜುಲೈ ಹದಿನೈದನೇ ತಾರೀಕು ಏನಿದೆ ಗೈಸ್ ಬರ್ತಾ ಇರುವಂಥದ್ದು ಕನ್ಫರ್ಮ್ ಅಂತ ಅನ್ಕೊಳ್ಳಿ. ನೀವೇನಾದರೂ ಯು ಎಂ ಪಿ ಮತ್ತೆ ಗ್ರೋಜಾ ಗನ್ ಸ್ಕಿನ್ ಈ ಥರದ್ದೊಂದು ಸ್ಕಿನ್ಗಳನ್ನ ತೆಗಿಬೇಕಂತ ಅನ್ಕೊಂಡಿದ್ರೆ ರಿಂಗ್ ಇವೆಂಟ್ ತುಂಬಾ ಬೇಗ ಬರ್ತಿದೆ. ಡೈಮಂಡ್ಸ್ನ ಬೇಗ ಸೇವ್ ಮಾಡಿಟ್ಕೊಳ್ಳಿ. ಹಾಗೇನಿದೆ ಗೈಸ್ ಬಂದ ತಕ್ಷಣ ನೀವು ಸ್ಪಿನ್ ಮಾಡಿಬಿಟ್ಟು ತೆಗಿಬೋದು. ಇಂಟ್ರೆಸ್ಟ್ ಇರೋರು ಮಾತ್ರ ತಕೊಳ್ಳಿ. ನಾನು ಹೇಳಿದ್ದೀನಿ ಅಂತ ಹೋಗ್ಬಿಟ್ಟು ಸ್ಪಿನ್ ಮಾಡೋಕೆ ಹೋಗ್ಬೇಡಿ. ಓಕೆ, ನಿಮಗೆ ಚೆನ್ನಾಗಿ ಅನ್ಸಿದ್ರೆ ಸ್ಪಿನ್ ಮಾಡಿ, ಇಲ್ಲದೆ ಹೋದ್ರೆ ಬೇಡ. ಈ ತರ ಏನಿದೆ ಜುಲೈ ಹದಿನೈದಕ್ಕೆ ಏನಿದೆ ಈ ತರದೊಂದು ರಿಂಗ್ ಇವೆಂಟ್ ಬರ್ತಾ ಇದೆ, ಹಂಡ್ರೆಡ್ ಪರ್ಸೆಂಟ್ ಕನ್ಫರ್ಮ್ ಆಗಿದೆ. ತುಂಬಾ ಜನರ ಡಿಮ್ಯಾಂಡಿಂಗ್ ನಂತರ ಏನಿದೆ ಗೈಸ್ ಈಗ ಆಗಸ್ಟ್ ಮಂತ್ ಬುಯಾ ಪಾಸ್ ನ ರಿವ್ಯೂ ತಿಳಿಸ್ಕೊಡಕ್ ಹೋಗ್ತಿದ್ದೀನಿ. ಮೊದಲು ಬಂದ್ಬಿಟ್ಟು ಏನಿದೆ ಗೈಸ್ ಇದು ಲೂಟ್ ಬಾಕ್ಸ್ ಅಥವಾ ಬ್ಯಾಕ್ ಪ್ಯಾಕ್ ಸ್ಕಿನ್ ಇರಬೇಕು. ಅಂದ್ರೆ ಗೈಸ್ ಇನ್ನೂ ಕ್ಲಿಯರ್ ಆಗಿ ಮೆನ್ಷನ್ ಆಗಿಲ್ಲ, ಇನ್ನೂ ಬುಯಾ ಪಾಸ್ ಚೇಂಜ್ ಆಗೋದಕ್ಕೆ ತುಂಬಾ ಟೈಮ್ ಇದೆ. ಆದರೆ ರಿವರ್ಸ್ ಏನೋ ಕರೆಕ್ಟಾಗಿ ಇವೇ ಬರ್ತವೆ ಗೈಸ್, ಹಂಡ್ರೆಡ್ ಪರ್ಸೆಂಟ್ ಇವೇ ಬರ್ತವೆ. ಆದರೆ ಇದ್ರದ್ದು ವಿಡಿಯೋ ಏನಿದೆ ಈಗ ಪ್ರಿವ್ಯೂ ಏನು ಸಿಕ್ಕಿಲ್ಲ, ಆದರೆ ಇಮೇಜಸ್ ಮಾತ್ರ ನೋಡೋದಕ್ಕೆ ಸಿಗ್ತಿರೋದು ನಿಮಗೆ. ಇಲ್ಲಿ ನೋಡಿ ಈ ಥರದ ಒಂದು ಗ್ರಾನೈಟ್ ಸ್ಕಿನ್ ಇದೆ, ಅದೇನಿದೆ ಸ್ಪೆಟ್ ಹಾಕೊಂಡಿರೋಂಥದ್ದು ತುಂಬಾ ಫನಿ ಆಗಿದೆ, ಹಾಗೇನೆ ಚೆನ್ನಾಗಿದೆ ಗೈಸ್ ಹೇಳಕ್ಕೆ. ಲೆವೆಲ್ ಫಾರ್ಟಿಲಿ ಏನಿದೆ ಈ ತರ ನಿಮಗೆ ಒಂದು ಗ್ರಾನೈಟ್ ಸ್ಕಿನ್ ಏನಿದೆ ನೋಡೋದಕ್ಕೆ ಸಿಗ್ತಾ ಇರುವಂಥದ್ದು. ಹಾಗೆ ನೆಕ್ಸ್ಟ್ ಬಂದ್ಬಿಟ್ಟು ಒಂದು ಗನ್ ಸ್ಕಿನ್ ಕೂಡ ನೋಡೋದಕ್ಕೆ ಸಿಗ್ತಾ ಇರೋದು, ಶಾರ್ಟ್ ಗನ್ ಗನ್ ಸ್ಕಿನ್ ಓಕೆನಾ. ಇದ್ರದ್ದು ಹೆಸರು ಏನಿದೆ ನನಗೆ ನೆನಪಿಲ್ಲ ಸದ್ಯಕ್ಕೆ. ಈ ತರ ಇಂದ ರಿವ್ಯೂ ಇರುವಂಥದ್ದು. ಇದ್ರದ್ದು ಇಮೇಜಸ್ ಮಾತ್ರ ಸದ್ಯಕ್ಕೆ ಸಿಕ್ಕಿರೋದು, ವಿಡಿಯೋನೇ ಸಿಕ್ಕಿಲ್ಲ. ಇನ್ನೂ ಟೈಮ್ ಆಗಲಿ ಗೈಸ್, ಒಂದು ಇಪ್ಪತ್ತೈದು ಇಪ್ಪತ್ತನೇ ತಾರೀಕು ಆದರೆ ನಿಮ್ಗೆ ಏನಿದೆ ಪ್ರಿವ್ಯೂ ವಿಡಿಯೋ ಸಿಕ್ಕುತ್ತೆ, ಆಗ ನಿಮ್ಗೆ ತಿಳಿಸ್ಕೊಡ್ತೀನಿ. ಇದೇನಿದೆ ಗೈಸ್ ನನಗೆ ಅನಿಸಿಕೆ ಪ್ರಕಾರ ಒಂದು ಲೂಟ್ ಬಾಕ್ಸು ಇಲ್ಲದೆ ಹೋದ್ರೆ ಬ್ಯಾಕ್ ಪ್ಯಾಕ್ ಸ್ಕಿನ್ ಆಗಿರ್ಬೇಕು.
ಒಂಥರ ನೋಡಿದ್ರೆ ಗೈಸ್ ಲೂಟ್ ಬಾಕ್ಸ್ ಅನ್ಸುತ್ತೆ. ಈ ತರ ಏನಿದೆ ಆಗಸ್ಟ್ ಮಂತಲ್ಲಿ ನಿಮಗೆ ಅಂದ್ರೆ ಲೂಟ್ ಬಾಕ್ಸ್ ಸ್ಕಿನ್ ನೋಡೋದಕ್ಕೆ ಸಿಗ್ತಾ ಇರುವಂಥದ್ದು. ಸದ್ಯಕ್ಕೆ ಇಮೇಜಸ್ ಅಲ್ಲಿ ಇದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ ಗೈಸ್. ಏನಿದೆ ಬೇಗ ರಿವ್ಯೂ ಕೇಳಿದ್ರೆ ಬರೋದಿಲ್ಲ ಅದ್ರದ್ದು ಏನಿದೆ ಫುಲ್ ರಿವ್ಯೂ ವಿಡಿಯೋ ತರ. ಆದರೆ ಸದ್ಯಕ್ಕೆ ಇಮೇಜಸ್ ಮಾತ್ರ ಲೀಕ್ ಆಗಿರೋದು. ಹಾಗೇನೆ ಬ್ಯಾಟ್ ಸ್ಕಿನ್ ನೋಡ್ಬೋದು, ಈ ತರ ಏನಿದೆ ಬ್ಯಾಟ್ ಸ್ಕಿನ್ ಏನಿದೆ ನೋಡೋದಕ್ಕೆ ಸಿಗ್ತಾ ಇರೋಂಥದ್ದು. ಎಂಬತ್ತು ಲೆವೆಲ್ ಅಲ್ಲಿ ನಿಮಗೆ ಬ್ಯಾಟ್ ಸ್ಕಿನ್ ನೋಡೋದಕ್ಕೆ ಸಿಗುತ್ತೆ. ಲೆವೆಲ್ ನೈಂಟಿ ಕಡೆ ಹೋಗ್ಬಿಡೋಣಂತೆ ಬನ್ನಿ ಗೈಸ್. ಅಂದ್ರೆ ಲೆವೆಲ್ ತೊಂಬತ್ತರಲ್ಲಿ ನಿಮಗೆ ಯಾವ ಥರ ರಿವಾರ್ಡ್ ಏನು ಸಿಗುತ್ತೆ ಅಂತ ಈಗ ಏನಿದೆ ತಿಳಿಸ್ಕೊಡೋಕೆ ಹೋಗ್ತಿದ್ದೀನಿ. ಹಾಗೇನೆ ತುಂಬಾ ಜನ ಕೂಡ ಕಮೆಂಟ್ ಮಾಡ್ತಿದ್ರಲ್ಲ ಬ್ರೋ ಏನಿದೆ next month Booyah pass, next month Booyah pass ಅಂತ. ಅದಕ್ಕೆ ಏನಿದೆ ವಿಡಿಯೋ ಮಾಡಬೇಕಾಗ್ತದೆ ಬೇಗ. ಇಲ್ಲಿ ನೋಡಿ ನೈಂಟಿ ಲೆವೆಲಲ್ಲಿ ಗೈಸ್ ನಿಮಗೆ ಆರ್ಟ್ ಬ್ರೋಕಿಂಗು ಅಥವಾ ಏನಿದೆ ಗೈಸ್ ಒಂಥರ ಏನಿದೆ ಒಂದು ದಿಲ್ ಏನಿದೆ ಗೈಸ್ ಇಮೋಟ್ ಏನಿದೆ ನೋಡೋದಕ್ಕೆ ಸಿಗುತ್ತೆ. ಈ ಥರದೊಂದು ಇಮೋಟು ಇಮೇಜ್ ಏನಿದೆ ನೋಡ್ಕೊಳ್ಳಿ ಸದ್ಯಕ್ಕೆ. ಬನ್ನಿ ಈಗ ನೆಕ್ಸ್ಟ್ ಮೇನ್ ಬಂಡಲ್ ಕಡೆ ಹೋಗ್ಬಿಡೋಣಂತೆ. ಲೆವೆಲ್ ಹಂಡ್ರೆಡ್ ಅಲ್ಲಿ ಏನಿದೆ ಆಗಸ್ಟ್ ಮಂತ್ ಬುಯ್ಯ ಪಾಸ್ ಅಲ್ಲಿ ಈ ತರದ ನಿಮಗೆ ಮೇಲ್ ಬಂಡಲ್ ನೋಡೋದಕ್ಕೆ ಸಿಗ್ತಾ ಇರೋಂಥದ್ದು. ಆಗಸ್ಟ್ ಮಂತ್ ಬುಯ್ಯ ಪಾಸ್ ಹೆಸರು ಬಂದ್ಬಿಟ್ಟು ಬರ್ನಿಂಗ್ ಆರ್ಟ್ಸ್ ಅಂತ. ಹಾಗೇನಿದೆ ಗೈಸ್ ಇದ್ರದ್ದು ರಿವ್ಯೂ ಏನಿದೆ ಗೈಸ್ ಈ ತರ ಇದೆ. ಹಾಗೇನು ಜುಲೈ ಮಂತ್ ಬುಯ್ಯ ಪಾಸ್ಗಿನ ಬೆಟರ್ ಇದೆ ಆಗಸ್ಟ್ ಮಂತ್ ಬುಯ್ಯ ಪಾಸ್, ಅದನ್ನ ಬೇಕಾದ್ರೆ ತೆಗಿಬೋದು. ಸೊ ಬಂಡ್ರಪ್ಪ ಈಗ ಮೇನ್ ಅಪ್ಡೇಟ್ ಕಡೆ ಹೋಗ್ಬಿಡಂತೆ. ಲಕ್ಕಿ will discount event Guru hundred percent confirm ಆಗಿದೆ. Free Fire Squid Game collaboration ಇಂದ ಬರ್ತಾ ಇದೆ ಗೈಸ್. ಇದ್ರ ಬಗ್ಗೆ ಏನಿದೆ ಗೈಸ್ ನಿಮ್ಗೆ ಗೊತ್ತಿರುತ್ತೆ, ಹದಿನಾಲ್ಕನೇ ತಾರೀಕು ಬರುತ್ತೆ. ಇದರಲ್ಲಿ ನೋಡ್ಬೋದು ಗೈಸ್ ಮಾಸ್ಕ್ಗಳು ಏನಿದೆ ಕೆಲವು ಮಾಸ್ಕ್ಗಳು ನೋಡೋದಕ್ಕೆ ಸಿಗುತ್ತೆ. ಮಿಸ್ಟ್ರಿ ಸಾರಿ ಗೈಸ್ ಅಂದ್ರೆ ಲಕ್ಕಿ will discount event ಅಲ್ಲಿ ಈ ತರದ ಮಾಸ್ಕ್ಗಳು ಮತ್ತೆ dear V I P mask ಈ ತರ ಮಾಸ್ಕ್ಗಳು ಮತ್ತೆ ಕೆಲವು ಗ್ಲೂ ಸ್ಕಿನ್ ಕೂಡ ಏನಿದೆ ನಿಮಗೆ ನೋಡೋದಕ್ಕೆ ಸಿಗ್ತಾ ಇರೋಂಥದ್ದು. ಇಲ್ಲಿ ನೋಡ್ಬೋದು the doll bundle ಕೂಡ ಏನಿದೆ ಅದರಲ್ಲಿ ಮೆನ್ಷನ್ ಮಾಡಿದ್ದಾರೆ, ಪಿಕ್ಚರ್ ಇದೆ. ಓಕೆನಾ. ಈ ತರ ಅಂದಾಗ ಸದ್ಯಕ್ಕೆ ಮೂರು ಐಟಮ್ಸ್ ಏನಿದೆ ಈ ತರ ಈ ಲಕ್ಕಿ will discount event ಅಲ್ಲಿ ಕನ್ಫರ್ಮ್ ಆಗಿರೋದು Free Fire Squid Game collaboration ಬರ್ತಾ ಇರೋದ್ರಿಂದ. ಹಾಗೇನೆ ಗೈಸ್ ಇಲ್ಲಿ ಲಾಲ್ ಇಮೋಟ್ದು ಏನು ಚಾನ್ಸಸ್ ಇಲ್ಲ ಗೈಸ್, ಅಷ್ಟೊಂದು ಚಾನ್ಸ್ ಇಲ್ಲ. ಆದರೆ ಬೇರೆ ಸರ್ವರ್ ಕೊಟ್ಟಿದ್ದಾರೆ, ಅದ್ರ ಬಗ್ಗೆ ಮುಂದೆ ಮಾತಾಡೋಣ. ಆದರೆ ಗೈಸ್ ಏನಿದೆ Free Fire Squid Game collaboration ಏನಿದೆ ಒಂದು ಲಕ್ಕಿ will discount event ಅಂತೂ ಕನ್ಫರ್ಮ್ ಆಗಿರುವಂತದ್ದು ಏನಿದೆ ಇದ್ರ ಡೇಟ್ ಬಂದ್ಬಿಟ್ಟು ಏನಿದೆ ಹದಿನೆಂಟನೇ ತಾರೀಕು ಬರ್ತಾ ಇದೆ. Free Fire Squid Game collaboration ಏನಿದೆ ಸ್ಪೆಷಲಿ ಬರ್ತಿರುವಂತ ಲಕ್ಕಿ will discount event ಬಗ್ಗೆ ಈ ತರ ಅಪ್ಡೇಟ್ ಇತ್ತು. ಹಾಗೆ ಇನ್ನು ರಿವಾರ್ಡ್ಸ್ನ ಆಡ್ ಮಾಡಿಲ್ಲ, ಆಡ್ ಮಾಡಿದ್ಮೇಲೆ ತಿಳಿಸ್ಕೊಡ್ತೀನಿ. ತುಂಬಾ ಟೈಮ್ ಇದೆ ಗೈಸ್, ಹದಿನೆಂಟು ಜುಲೈ ಅಥವಾ ಇಪ್ಪತ್ತು ಇಪ್ಪತ್ತು ಜುಲೈ ಏನಿದೆ ಒಳಗಡೆ ಏನಿದೆ ನಿಮಗೆ ನೋಡೋದಕ್ಕೆ ಸಿಗುತ್ತೆ ಬೇರೆ ಡೇಟ್ ಅಲ್ಲಿ. ಹಾಗೆ ಲಾಲ್ ಇಮೋಟ್ ಬಗ್ಗೆ ಅಪ್ಡೇಟ್ ಕೊಡೋದಾದ್ರೆ ಈಗ ಇಲ್ಲಿ ಇಂಟರ್ನ್ಯಾಷನಲ್ ಸರ್ವರ್, ಇದು ನನ್ನ ಐಡಿ ಓಕೆನಾ. ಇಂಟರ್ನ್ಯಾಷನಲ್ ಸರ್ವರ್ ಈ ತರದೊಂದು ಐಡಿಲಿಂದ ಲಕ್ಕಿ will discount event ಬಂದಿರುವಂತದ್ದು. ಈ ತರ ಲಾಲ್ ಇಮೋಟ್ ಕೂಡ ಇಲ್ಲಿ ಲಕ್ಕಿ will discount event ಅಲ್ಲಿ ಕೊಟ್ಟಿದ್ದಾರೆ. ಆದ್ರೆ ನಮ್ಮ ಇಂಡಿಯಾ ಸರ್ಗೆ ಏನಿದೆ ಲಕ್ಕಿ ಲಾಲ್ ಇಮೋಟ್ ಅಂತೂ ಬರ್ತಾನೆ ಇಲ್ಲ. ಆದ್ರೆ ಏನಿದೆ ಬೇರೆ ಸರ್ವರ್ ಆಲ್ಮೋಸ್ಟ್ ಬೇರೆ ಸರ್ವರ್ಗಳಲ್ಲಿ ಲಕ್ಕಿ will discount event ಬಂದಿದೆ ಅಲ್ವಾ, ಅದರಲ್ಲಿ ಏನಿದೆ ಲಾಲ್ ಇಮೋಟ್ನ ಕೊಟ್ಟಿದ್ದಾರೆ. ನಾನು ಚೆಕ್ ಮಾಡಿ ನೋಡಿದೆ ಎಲ್ಲ ಸರ್ವರ್ನ, ಆದ್ರೆ ನಮ್ಮ ಇಂಡಿಯಾ ಸರ್ವರ್ಗೆ ಏನಕ್ಕೆ ಕೊಡ್ತಾ ಇಲ್ಲ ಅಂತ ನಂಗೆ ಅರ್ಥನೇ ಆಗ್ತಿಲ್ಲ. ನೋಡೋಣ ಗೈಸ್, ಮುಂದಿನ ದಿನಗಳಲ್ಲಿ ಏನಿದೆ ಗೈಸ್ ಏನಾದರೂ ಲೀಕ್ಸ್ ಆದರೂ ಸಿಕ್ಕರೆ ಲಾಲ್ ಇಮೋಟ್ ಬಗ್ಗೆ ಅದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಸದ್ಯಕ್ಕೆ ಏನಿದೆ ಗೈಸ್ ಕನ್ಫರ್ಮ್ ಅಂತೂ ಇಲ್ಲ, ಪಾಸಿಬಲ್ ಗೈಸ್ ಓಕೆನಾ, ಅಷ್ಟೇ ಏನದು ಕನ್ಫರ್ಮ್ ಅಂತ ಹೇಳೋಕ್ಕಾಗಲ್ಲ. ಬನ್ನಿ ಗೈಸ್ ಇವತ್ತಿನ ಈ ವಿಡಿಯೋ ಎಂಡ್ ಮಾಡೋಣ ಅಂತ. ಬಾಯ್, ಟೇಕ್ ಕೇರ್ ಗೈಸ್ ಎಲ್ರಿಗೂ.